ಈ ಎತ್ತಣ ಕೋಗಿಲೆ ಎತ್ತಣ ಮಾಮರ ಅನ್ನುವಾಗೆ ಈ ರಿಪಬ್ಲಿಕ್ TV Kannada channel ಅನ್ನ ತಾವು ನೋಡ್ತಾ ಇದ್ದೀರೋ, ಇದು ಬಹಳ ಬಹಳ ಅದ್ಭುತವಾಗಿರ್ತಕ್ಕ, ನೀವು ಹಿಂದೆಂದೂ ಕಾಣದ ನೋಡದ ಆಗಿರ್ತಕ್ಕಂಥ ನೋಡ್ತೀರಿ. ನೀವು ಎಂತಹ ಎಂತಹ ರತ್ನಗಳನ್ನ ನೋಡಿದ್ದೀರಾ ಗೊತ್ತಿರ, ಆದರೆ ಈ ರಿಪಬ್ಲಿಕ್ TV ಕನ್ನಡದಲ್ಲಿ ಅನರ್ಘ್ಯ ರತ್ನಗಳನ್ನ ನೋಡ್ತೀರಿ, ಅನರ್ಘ್ಯ ರತ್ನಗಳನ್ನ ನೋಡ್ತೀರಿ. ಅಂತಹ ಅದ್ಭುತವಾಗಿರ್ತಕ್ಕಂತಹ, ಆಹ್ಲಾದವಾಗಿರ್ತಕ್ಕಂತಹ, ಆನಂದವಾಗಿರ್ತಕ್ಕಂಥ ಸುದ್ದಿಯನ್ನ, ತಾಜಾ ತಾಜಾ ಸುದ್ದಿ ಅಲ್ಲ, ಅದರ ಜೊತೆ ಕೊಡ್ತಕ್ಕದ್ದು ಏನು ಗೊತ್ತಾ? ಎಲ್ಲೋ ಎಲೆ ಮರೆಕಾಯಾಗಿರ್ತಾರಲ್ಲ, ರಾಜ್ಕುಮಾರ್ ಜೊತೆ 150 170 ಸಿನಿಮಾಗಳು ಮಾಡಿರ್ತಕ್ಕಂಥವ್ರು ಹಿಂದಿದಾರಲ್ಲ, ಅವರೆಲ್ಲರೂ ನಿಮ್ಮ ಮುಂದೆ ತೋರಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಎಷ್ಟೋ ಜನ ಇವತ್ತು ಕೂಡ ಆವತ್ತಿನ ಕಾಲಕ್ಕೆ ಬದುಕನ್ನ ಕಟ್ಟಿಕೊಂಡಿದ್ರು, ಇವತ್ತು ಅವರ ಬದುಕು ನಶಿಸಿ ಹೋಗಿದೆ. ಅಂಥವ್ರನ್ನ ನಿಮ್ಮ ಕಣ್ಣು ಮುಂದೆ ತೋರಿಸ್ತಕ್ಕಂಥದ್ದಾಗಿರಬಹುದು. ಸತ್ಯಂ ವದ ಧರ್ಮಂ ಚರ. ಏನು ಅಂತಂದ್ರೆ, ಇವತ್ತಿನ ಸಮಾಜ ಏನಾಗ್ತಾ ಇದೆ, ಎತ್ತ ಸಾಗ್ತಾ ಇದೆ, ನಮ್ಮ ಶಿಕ್ಷಣ ಸಮಸ್ಯೆಗಳು ಎಲ್ಲೆಲ್ಲಿ ಆಗ್ತಾ ಇವೆ, ಅಂದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಸವಲತ್ತುಗಳು ಯಾವ ರೀತಿ ನಾವು ಮಾಡಿಕೊಳ್ಬೇಕು ಅಂದ್ರೆ, ಒಂದೇ ಮಾತಲ್ಲಿ ಹೇಳೋದಾದ್ರೆ ಎಚ್ಚೆತ್ತುಕೊಳ್ಬೇಕು. ನಾವು ಮಾನವರು, ನಮ್ಮ ಬದುಕು ಹೀಗಿರಬೇಕು ಅಂತಕ್ಕಂಥ ಕಟ್ಟೆಚ್ಚರವನ್ನ ತೋರಿಸ್ತಕ್ಕಂಥದ್ದು ಈ ರಿಪಬ್ಲಿಕ್ TV Kannada ಮಾಧ್ಯಮ ಆಗಿರ್ತಕ್ಕಂಥದ್ದು. ಪ್ರೀತಿಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಈ ಒಂದು ವಾಹಿನಿಯನ್ನ ಮತ್ತೆ ಮತ್ತೆ ನೀವು ನೋಡೋ ಮುಖಾಂತರ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಮಂಗಳ ಶಾಸನ ಮಾಡ್ತೇನೆ. ಶುಭಂ ಭೂಯಾತ್, ಒಳ್ಳೇದಾಗ್ಲಿ.